ಗುಡ್ ಶುಭೋದಯ sir. Thank you sir.
ಏ ಮಾದ, ಕಾಶಿ ಎದಕ್ ಮಕ್ಕೊಂಡು ಎದ್ದೇಳು.
ನಿದ್ದೆ ಬಂದಿದ್ರು ಸರ್. ನಿದ್ದೆ ಬಂದ್ ಸರ್. ಆ ಏನು ಏನು
ನಿದ್ದೆ ಬಂದಿತ್ರಿ ಸರ. ಇದೇನ್ ಮಕ್ಕೊಳಕೇನ ಧರ್ಮಶಾಸ್ತ್ರ ಮಾಡೇನು?
ನಾವು ಬಿಡುಲೆ ಬಿಡುಲೆ ಬಿಡು.
ಮಕ್ಕೋಬೇಡ.
ಏ ಆಟ ಬಿಡ್ಲೆ.
ಈ ಸದ ಅದು ಹೋಳ್ ಬಿಡ್ರಿ ಸಾ ಅಟೆಂಡೆನ್ಸ್ ತೋತಿ ಎಸ್ ಅನ್ಬೇಕು ನೋಡು. ಮಾದ,
ಹೋದ ಆ ಪರಾರಿ ಅವನಿಲ್ಲ ಕಣ್ಗುಣಿಯ.
ಮುರಾರಿ, ಮುಲ್ಲ, ಮುನಿಯ, ಮುಲಿಮನಿ ಬಸ್ಸು, ಕಾಸಿಮ, Sidlinga, prepare, Instagram, Google, ವಾಟ್ಲೆಟ್.
ಪ್ರಿಪೇರ.
ಕುಂದ್ರು. ನೀನ್ ಯಾಕೆ ಸಾಲಿ ಬಂದಿದ್ದಿಲ್ಲ? ನಿನ್ನೆ ಒಬ್ಬ ಕಾಯಿ ಸತ್ತಿದ್ದಳ್ರಿ, ಚಾಚೂರ್ ಬರ್ತಿಲ್ಲ ಕೊಯ್ದೆ. ಬರೇ ಇಂತ ತರ್ಲೆ ಮಾತಾಡಿದ್ರ ಮಾತಾಡ್ತಾರ. ನಿಮ್ಮ ಮನೆ ಚಂದ ಸಾಲಿ ಕಲಿ ಅಂತ ಕಲಿದಿಲ್ಲ ನೀವು.
ಸರಿ ಸರ್, ಏನ್ ಮ್ಯಾಲ್ತರ ಕಲಿತಾರ.
ಈ ಸದ್ಯ ನಾನು ನಿನ್ನೆ ಒಂದು ಹೋಮ್ವರ್ಕ್ ಕೊಟ್ಟಿದ್ದೆ. ನಾನು ಮಂತ್ರಿ ಆದರೆ ಯಾರ್ಯಾರು ಹೋಮ್ವರ್ಕ್ ಬರ್ಕೊಂಬಂದ್ರಿ ಕೈ ಎತ್ರಿ. ನೀ ಹೇಳಿ, ಬರ್ಕೊಂಬಂದಿನ್ರಿ. ಏ ಮೂಲೆ ಮನೆ ಬಚ್ಚೆ, ಅದಕ್ಕೆ ಬರ್ಕೊಂಬಂದಿಲ್ಲ?
ಸರ್, ನಾ ಮಂತ್ರಿ ಅವ್ರ ಯಾಕೆ ಬರ್ ಸರ್, ಬೇಯ ಬರ್ಕೊಂಡ್ ಬರ್ತಾನ ಸರ್.
ಸಾಕೋದು ಬರೇ ಇಂತ ತರ್ಲೆ ಮಾತಾಡ ಮಾತಾಡ್ತೀನಿ. ಸಾಲಿ ಬರಕ್ ಹೋಗ್ಬೇಡ ನಿನ್ ಮ್ಯಾಲಿಂತಾನಿ.
ಬರ್ತೀನಿ ನೋಡ್ರಿ.
ಈ ಸದ್ಯ ನಾನು ಈ ಶಬ್ದ ಹೇಳ್ತೀನಿ, ಬರಿಬೇಕು ನೋಡು, ಒತ್ತಕ್ಷರ ಶಬ್ದ.
ಹಾ, ಹೇಳ್ರಿ.
ತೂರಾಡು. ಏ ಎದಕ್ ತೂರಾಡಕತ್ತೀರಿ? ನಾ ಶಬ್ದ. ಉಳ್ಳಾಡು. ಏ ಎದಕ್ ಉಳ್ಳಾಡಕತ್ತಿರು?
ಯಾರಂದ್ರಲ್ರಿ ಸರ?
ನಾ ಶಬ್ದ ಹೇಳಿದ್ದು.
ಸಾರಿ ಸರ್, ಮ್ಯಾತಕ್ಕೆ.
ಈ ಸದ ನಾ ಜನರಲ್ ನಾಲೆಜ್ ಕೇಳ್ತೀನಂತ ಬಂದ್ ಗುರುತಿಸ್ಬೇಕು.
ಹಾಂ ರೀ ಸರ್.
ಗೂಗಲ್ ಬಾಯಿ ವಿಮಾನ ಎಲ್ಲ ಐತಿ ಗುರುತಿಸಿದ್ರ? ಸರ್, ವಿಮಾನ ಅಲ್ಲಿ ಬೋರ್ಡಿನ ಮ್ಯಾಗ ಐತ್ ನೋಡಿ. ಆ ತಗೊಂಡ್ರು. ವೆರಿ ಗುಡ್, ಚಪ್ಪಾಳೆ ತಟ್ರಿ.
ಚಪ್ಪಾಳೆ ತರ್ತಾರೆ
ಏ ವಿಮಾನ ಕಂಡಿಡ್ದವ್ರು ಯಾರು ಮೂಲ ಮನುಷ್ಯ?
ಸರ? ಸಿದ್ಲಿಂಗ್.
ಏ ಸಿದ್ಲಿಂಗ ಆತನ?
ಅವನೇ ಕಂಡಿಡ್ದಂದ್ರ ಚಪ್ಪಾಳೆ ಹೊಡಿಬೇಕ್ರಿ.
ಏ ಸಿದ್ಲಿಂಗ ಆ ಗುರುತಿಸಾನ. ಬರೇ ವಿಮಾನ ಕಂಡಿಡ್ದವ್ ರೈಟ್ ಹೋದ್ರ ಆತನ. ತಗೊಂಡ್ರು.
ಸರಿ ಸರ.
ಈ ಸದಾ ನವೆಂಬರ್ ಹದ್ನಾಲ್ಕು ಬತ್ತು ಮಕ್ಕಳ ದಿನಾಚರಣೆಗೆ ಯಾರ್ಯಾರು ಆಡ ಆಡ್ತೀರಿ ಕೈ ಎತ್ರಿ.
ಹತ್ರ ಕೈ ಹತ್ರ.
ಹಾ ಬಾಮೂಲಿ ಮನುಷ್ಯ ಆಡು.
ಟಕಳು ಬಾಂಡು ಚಪಾತಿ ಪಾಂಡು, ಟಕಳು ಬಾಂಡು ಚಪಾತಿ ಪಾಂಡು.
ಏ ಎಂತ ತರ್ಲೆ ಆಡ ಆಡ್ತೀವೋ? ತಾ ಕುಂದ್ರು.
ಸರ್, ನೀವೇ ಹಾಡಂದ್ರಲ್ರಿ?
ಏ ಚಲೋ ಆಡಕ್ ಬರಲ್ಲ, ತಾ ಕುಂದ್ರು.
ನೀವೇ ಹಾಡಂದ್ರಲ್ರಿ?
ನೀ ಆಡು. ಏ, ನೀ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ.
ಏ ತಳ ಕುಂದ್ರ ಮಾರ್ರೆ, ಎಂತ ಹಾಡ ಹಾಡ್ಬಾಡ್ರಿ ನೀವೊಬ್ಬ ಹಾಡು.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ತಳ ಕುಂದ್ರು. ಆಯ್ತು, ಮನೆಗೋರಿ.
ಹಾ ರೀ ಸರ್, ಆಯ್ತು ಅಲ್ರಿ, ನಿಮ್ಮ ಹತ್ರ ಹೋಗಲ್ಲ ಹೇಳ್ರಿ.
ಬರೀ ನಿನ್ ಮ್ಯಾಲಿಂದ ತರಲೆ ಮಾಡಕ್ ಹೋದ್ ಸಾಲಿ ಬರಕ್ ಹೋಗ್ಬೇಡ್ರಿ.
ಸರ್, ನಾವು ಕ್ವಶನ್ ಕೇಳ್ತೀನಿ.
ಏ ನಾಳೆ ಕೇಳಕತ್ತಿ ಹೋಗು.
ಬರ್ರಿ ಸರ್, ಹಾಗೆ ಮಾಡ್ತೀರಿ.
ನಾಳೆ ಕೇಳಕತ್ತ ಹೋಗು.
ಹಾ ಸರ್, ಬರ್ರಿ ಸರ್, ಹೊಡ್ರಿ.
ಗಂಟು.
ಆಯ್ತು ನೋಡ್ರಿ ಸರ್, ಓಕೆ ನೋಡ್ರಿ.
ಈಗ ಇನ್ ಮ್ಯಾಲಿಂದ ಈ ಈ ವರ್ಷ ಗುರು ಶಿಷ್ಯ ಶಿಷ್ಯರು ಕೊಟ್ಟಿದ್ದು ಇನ್ನೇನ್ ಕೊಡಕ್ ಹೋಗ್ಬಾರ್ದು. ಇಂಥ ತರ್ಲೆ ಶಿಷ್ಯರು ಕೊಟ್ಟಿದ್ದ ಗುರುಗಳು ಹೆಂಗ ನಾವು ಹಿಡ್ಕೋಬೇಕು ನೋಡ್ರಿ. ಸರ್ಗಳು ಹೆಂಗ್ ಹಿಡ್ಕೋತಾರ ಶಿಷ್ಯರ. ಸಾಲಾಗ ಎಷ್ಟ್ ದಾರ್ಲಿ ಮಾಡಿದ್ರು ಸರ್ಗಳು ತಡ್ಕೋತಾರ ತಡ್ಕೋತಾರ. ಸರ್ ಹೊಡೆದ್ರು ನೀವು ಏನು ಮಾಡ್ಬಾರ್ದು. ಧನ್ಯವಾದ.